Hi friends, ನಾನಿವತ್ತು ಅಣ್ಣೆಸೊಪ್ಪು ಹುರಿದು ಹುರುಳಿಕಾಳನ್ನ ಉಪ್ಸಾರು ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಅಣ್ಣೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಬಿಡಿಸಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ಹುರುಳಿಕಾಳು, ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕಟ್ ಮಾಡಿರೋ ಪೀಸು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಎಣ್ಣೆ, ಒಂದು ಬಟ್ಟಲು ಕಾಯಿ ತುರಿ. ಬನ್ನಿ ಮಾಡೋ ವಿಧಾನ. ಅದು ಬಿಸಿ ಆದ ನಂತರ ಹುರುಳಿಕಾಳನ್ನ ಇಲ್ಲಿ ನಾನೀಗ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಪಟ ಪಟ ಅಂತ ಸೌಂಡ್ ಬರಬೇಕು, ಆ ರೀತಿ ಹುರ್ಕೋಬೇಕು ಅದು ಕೆಂಪಗಾಗೋ ತನಕ. ನೋಡಿ, ಪಟ ಪಟ ಅಂತ ಸೌಂಡ್ ಬರ್ತಿದೆ. ಈ ರೀತಿ ಇದ್ದಾಗ ಅದು ತುಂಬ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಸೊ ಈ ಥರ ಸೌಂಡ್ ಬರೋ ತನಕ ನೀವು ವೆಯ್ಟ್ ಮಾಡಿ ಫ್ರೈ ಮಾಡ್ತಾ ಇರಬೇಕು. ಹುರುಳಿಕಾಳನ್ನ ಹುರ್ಕೊಂಡಾದ ನಂತರ ನಾನೀಗ ಒಂದು ಪಾತ್ರೆಯಲ್ಲಿ 3 ಗ್ಲಾಸ್ ನೀರಿಟ್ಟು ಅದು ಬಿಸಿ ಆಗೋ ತನಕ ವೆಯ್ಟ್ ಮಾಡಬೇಕು. ನೀರು ಬಿಸಿ ಆದ ತಕ್ಷಣ ನಾನಿಲ್ಲಿ ತೊಳೆದಿಟ್ಕೊಂಡಿರೋಂತಹ ಅಣ್ಣೆ ಸೊಪ್ಪನ್ನ ಅದಕ್ಕೆ ಹಾಕ್ತಾಯಿದ್ದೀನಿ. ಸೊಪ್ಪನ್ನ ನಾನಿಲ್ಲಿ ಹಾಕಿದ ತಕ್ಷಣ ಹುರಿದಿಟ್ಕೊಂಡಿರೋಂಥ ಹುರುಳಿಕಾಳನ್ನ ನೀರಿನಲ್ಲಿ ಚೆನ್ನಾಗಿ ತೊಳೆದು ಅದನ್ನು ನಾವು ಇದಕ್ಕೆ ಸೇರಿಸ್ಬೇಕು. ಹುರುಳಿಕಾಳು ಹಾಕಾಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸಿ ಕೇವಲ 5 ನಿಮಿಷ ಮುಚ್ಚಳದಿಂದ ಮುಚ್ಚಿ 5 ನಿಮಿಷ ಅಷ್ಟೇ ಬೇಯಿಸೋಣ. ಇದು ಬೇರೆ ಸೊಪ್ಪು ಥರ ಜಾಸ್ತಿ ಹೊತ್ತು ಅರ್ಧ ಗಂಟೆ ಕಾಲು ಗಂಟೆ ಆ ಥರ ಬೇಯಿಸೋದೇನು ಬೇಕಾಗಿಲ್ಲ. ಹಾಗೆ ನಾವಿಲ್ಲಿ ಪಾತ್ರೆ ಯೂಸ್ ಮಾಡೇ ಇದನ್ನು ಮಾಡಬೇಕು. ಕುಕ್ಕರಲ್ಲಿ ಹಾಕೋ ಅವಶ್ಯಕತೆ ಏನಿರಲ್ಲ. ಬೆಂದಿದೆ. ಈಗ ಬೆಂದಾದ ತಕ್ಷಣ ನಾವು ಇದನ್ನು ಬಸ್ದಿಟ್ಕೊಳ್ಳೋಣ. ಎಣ್ಣೆ ಹಾಕಿ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆದ ತಕ್ಷಣ ನಾನು ಅದಕ್ಕೆ ಒಣಮೆಣ್ಸಿನ್ಕಾಯಿನ ಸೇರಿಸ್ತೀನಿ. ಕಲರ್ ಬಂತು. ಈಗ ನಾನು ಅದಕ್ಕೆ ಈರುಳ್ಳಿ ಸೇರಿಸಿ ತನಕ ಫ್ರೈ ಮಾಡ್ತೀನಿ. ಈರುಳ್ಳಿ ಕೆಂಪಾದ ನಂತರ, ಕಂದು ಬಣ್ಣ ಬಂದ ನಂತರ ನಾನು ಇದಕ್ಕೆ ಬಸ್ದಿಟ್ಕೊಂಡಿರೋಂತಹ ಸೊಪ್ಪನ್ನ ಇದಕ್ಕೆ ಸೇರಿಸ್ತಿದ್ದೀನಿ. ಸೊಪ್ಪು ಹಾಕಿ ಸ್ವಲ್ಪ ಕೈ ಆಡಿಸಿ ತುರಿದಿಟ್ಕೊಂಡಿರೋಂತಹ ತೆಂಗಿನಕಾಯಿನ ನಾನು ಇದಕ್ಕೆ ತುರಿದಿದ್ದಂತಹ ತೆಂಗಿನ ತುರಿನ ಹಾಕಿ ಜಸ್ಟ್ ಒಂದು ಸಲ ಸುಮ್ಮನೆ ಹೀಗೆ ತಿರುವಿ ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಮ್ಮ ಅಣ್ಣೆ ಸೊಪ್ಪಿನ ಪಲ್ಯ ರೆಡಿಯಾಗಿರುತ್ತೆ.
ನಮ್ಮ ಹುರಿದು ಹುರುಳಿಕಾಳು ಅಣ್ಣೆ ಸೊಪ್ಪು ಅದು ಊಟ ಮಾಡೋದಕ್ಕೆ ನೀವು ಸಿದ್ಧವಾಗಿ ಫ್ರೆಂಡ್ಸ್.